ಸಿದ್ದರಾಮಯ್ಯನವ್ರಿಗೆ,
ಧಿಕ್ಕಾರ ಧಿಕ್ಕಾರ.
ಹಿಂದೂ ವಿರೋಧಿ ಸಿದ್ದರಾಮಯ್ಯನವ್ರಿಗೆ,
ಧಿಕ್ಕಾರ ಧಿಕ್ಕಾರ.
ತಾಲಿಬಾನ್ ಏಜೆಂಟ್ ಸಿದ್ದರಾಮಯ್ಯನವ್ರಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ,
ಧಿಕ್ಕಾರ ಧಿಕ್ಕಾರ.
ದಲಿತರಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ,
ಧಿಕ್ಕಾರ ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಬಂಧುಗಳೇ, ಈ ದಿನ ಏನು ನಾವು ಕೋಲಾರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ಭ್ರಷ್ಟ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಓಲೈಕೆ ರಾಜಕಾರಣ ಮಾಡ್ತಾ ಇದೆ. ಮತ ಬ್ಯಾಂಕ್ಗೋಸ್ಕರ ಹಿಂದೂಗಳು ಯಾರು ಮುಂದೆ ಬರುವಂತ ಚುನಾವಣೆಗಳಲ್ಲಿ ನಮ್ಗೆ ಓಟ್ ಹಾಕಲ್ಲ ಅಂತ ಹೇಳಿ ಇವತ್ತು ಮುಸ್ಲಿಮ್ಸರನ್ನ ಮೆಚ್ಚುವಂತ ಕೆಲಸ, ಅವ್ರನ್ನ ಓಲೈಸುವಂತ ಕೆಲಸಗಳನ್ನ ಇವತ್ತೇನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಯ ಆಧಾರಿತ, ಧರ್ಮ ಆಧಾರದಲ್ಲಿ ಮೀಸಲಾತಿ ಕೊಡಬಾರ್ದು ಅಂತ ಹೇಳಿದ್ರೇನು, ಸಂವಿಧಾನ ಸಂವಿಧಾನ ಅಂತ ಹೇಳಿ ಸಂವಿಧಾನದ ಪ್ರತಿಯನ್ನ ಪ್ರತಿದಿನ ರಾಹುಲ್ ಗಾಂಧಿ ಅವರ ಕೈಯಲ್ಲಿ ಇಟ್ಕೊಂಡು ನೋಡಿಸ್ತಾ ನೋಡಿಸ್ತಾ ಅವ್ರು ನೋಡಿಸ್ತಾ ಇದ್ದಿದ್ದು ಇದಕ್ಕೆ ಅನ್ಸುತ್ತೆ, ಡಿ.ಕೆ. ಶಿವಕುಮಾರ್ ಕೇಳ್ಕೊಂಡಿದ್ರು ನಾವು ಬದಲಾಯಿಸ್ತೀರಿ ಇದನ್ನ ಅಂತ ಹೇಳಿ. ಅದಕ್ಕೋಸ್ಕರ ಡಿ.ಕೆ. ಶಿವಕುಮಾರ್ ಅವರು ನಾವು ಏನು ಗುತ್ತಿಗೆಯಲ್ಲಿ 4% ರಿಸರ್ವೇಶನ್ ಕೊಡ್ತೀರಿ ಅಂತ ಹೇಳಿ ಇವತ್ತು ತಂದಿದ್ದಾರೆ. ಅದು ಸಂವಿಧಾನದ ವಿರುದ್ಧವಾಗಿದೆ ಅಂತ ಕ್ವಶನ್ ಕೇಳಿದಾಗ ನಾವು ಬೇಕಾದ್ರೆ ಸಂವಿಧಾನನೇ ಬದಲಾಯಿಸ್ತೀರಿ ಅಂತ ಹೇಳಿದಂತ ಡಿ.ಕೆ. ಶಿವಕುಮಾರ್ಗೆ ಒಂದು ಧಿಕ್ಕಾರವಿರಲಿ. ಸಿದ್ದರಾಮಯ್ಯನವರೇ, ಮೊದಲಿಂದಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗಾಗ್ಲಿ, ಅವ್ರು ಬರ್ತಂತ ಸಂವಿಧಾನಕ್ಕಾಗ್ಲಿ ಕಾಂಗ್ರೆಸ್ ಅವರಿಂದ ಎಷ್ಟು ಅನ್ಯಾಯ ಆಗ್ತಾ ಇತ್ತು, ಎಷ್ಟು ಎಷ್ಟು ತೊಂದರೆ ಮಾಡ್ತಾ ಇದ್ರು ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವರಿಗೆ ಅಂತ ಹೇಳಿ ಇಡೀ ದೇಶದ ಜನತೆ ಗೊತ್ತು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಬಣ್ಣ ಹಾಕೊಂಡು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ವೋಟ್ ಬ್ಯಾಂಕ್ಗೋಸ್ಕರ ನೀವು ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ದೀರ ವಿನಃ ಇವತ್ತು ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನವನ್ನು ಬದಲಾಯಿಸಬೇಕು ಅಂತ ಹೇಳಿ ನಿಮ್ಮ ನಿಜ ಬಣ್ಣ ಇವತ್ತು ಬಯಲಾಗಿದೆ. ನಾವು ಕೇಳ್ತೀವಿ ಅವ್ರಿಗೆ, ಕರ್ನಾಟಕ ರಾಜ್ಯದಲ್ಲಿ ಯಾರು ಬಹುಸಂಖ್ಯಾತರು ನಿಮ್ಗೆ ಓಟ್ ಹಾಕಿಲ್ಲ, ಗೌಡ್ರು ಓಟ್ ಹಾಕಿಲ್ವಾ, ಲಿಂಗಾಯತ್ ಓಟ್ ಹಾಕಿಲ್ವಾ, SC vote ಹಾಕಿಲ್ವಾ, ಬಂದಿಗ್ ಓಟ್ ಹಾಕಿಲ್ವಾ, ಕುರುಬರು ಓಟ್ ಹಾಕಿಲ್ವಾ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗ ಅವರು ಓಟ್ ಹಾಕಿಲ್ವಾ? ಪ್ರತಿಯೊಬ್ಬರು ಓಟ್ ಹಾಕಿ ಏನೋ ಅಹಿಂದ ನಾಯಕರು ಸಿದ್ದರಾಮಯ್ಯನವರು ನಮ್ಗೆಲ್ಲ ಒಳ್ಳೇದ್ ಮಾಡ್ತಾರೆ ಅಂತ ಹೇಳಿ ಓಟ್ ಹಾಕಿದ್ರೆ, ನೀವು ಓಟ್ ಹಾಕಿದಾದ್ಮೇಲೆ ನೀವು
ಒಂದು.
ಓಟ್ ಹಾಕಿದ್ದಾರೆ, ಎಲ್ಲರೂ ಓಟ್ ಹಾಕಿ ನಿಮ್ಮನ್ನ ಗೆಲ್ಲಿಸಿದಾದ್ಮೇಲೆ ಇವತ್ತು ನೀವು ಕರ್ನಾಟಕದ ಬಹುಸಂಖ್ಯಾತರಿಗೆ ನೀವು ಚೆಂಬು ಕೊಟ್ಟು ಇವತ್ತು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಂತ ಕೆಲಸಗಳನ್ನು ನೀವೇನು ಮಾಡ್ತಾ ಇದ್ರಿ, ಇದನ್ನ ನೋಡಿದ್ರೆ ನೀವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ BY Vijendra ಅವರು, ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಅಣ್ಣವರು, ನಮ್ಮ ಪಕ್ಷದ ಹಿರಿಯ ಎಲ್ಲ ಮುಖಂಡರುಗಳು ಸೇರಿ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಹುಸಂಖ್ಯಾತರು ನಾವು ಕಟ್ಟಂತ ತೆರಿಗೆಗಳೇನಿದೆ, ನಮ್ಮ ತೆರಿಗೆಯಿಂದ ಇವತ್ತು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀರಿ. ಇದು ಕೂಡಲೇ ಇದು 4% ರಿಸರ್ವೇಶನ್ ಏನ್ ಕೊಟ್ಟಿದ್ದೀರಿ ಗುತ್ತಿಗೆಯಲ್ಲಿ, ಅದನ್ನ ವಾಪಸ್ ತಗೋಬೇಕು. ಮತ್ತೆ ಕೂಡಲೇ DK Shivakumar ರಾಜೀನಾಮೆ ಕೊಡಬೇಕು. ಮತ್ತೆ ಸಂವಿಧಾನವನ್ನು ಬದಲಾಯಿಸಿರಿ ಅಂತ ಹೇಳಿರ್ತಕ್ಕಂಥ DK Shivakumar ಮತ್ತೆ ಅವರ ಪಕ್ಷದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಟ್ಟು ನಮ್ಮ ಹಿರಿಯ ನಾಯಕರಾದಂಥ ವೆಂಕಟಮಣ್ಣನವರು ಹೇಳಿದ್ರಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಕರ್ನಾಟಕ ರಾಜ್ಯದಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ನಾವು ಬಹುಸಂಖ್ಯಾತರು ಕರ್ನಾಟಕದಲ್ಲಿ ನಾವೇನಿದ್ದೀರಿ ನಾವೆಲ್ಲ ಯೋಚನೆ ಮಾಡಬೇಕು. ಇದೇ ರೀತಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ, ದಿನಕ್ಕೊಂದು ಭ್ರಷ್ಟಾಚಾರ ಮಾಡ್ತಾ ಇದೆ. ಇದನ್ನೆಲ್ಲ ನೋಡ್ಕೊಂಡು ನಾವು ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಪಾಕಿಸ್ತಾನಕ್ಕೆ ಸೇರಿಸ್ರಿ ಈ ಕರ್ನಾಟಕನ ಅಂತ ಕೇಳೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಬ್ಲಾಕ್ ಮೇಲ್ ಮಾಡೋದ್ರ ಮುಖಾಂತರ ನೀವು ಅಲ್ಪಸಂಖ್ಯಾತರಿಗೆ ಮುಸ್ಲಿಮ್ಸರಿಗೆ 4% ಕೊಟ್ಟಿಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡಿ ಇವತ್ತು ಸಿದ್ದರಾಮಯ್ಯನವ್ರನ್ನ ಈ ರೀತಿ, ಸಿದ್ದರಾಮಯ್ಯನವ್ರ ಮೊದಲೇ ಅವರು ಯಾವ ರೀತಿ ಇದ್ರು ಅಂತ ನಿಮ್ಗೆ ಗೊತ್ತು. ಅದರಂತೆ ಇವತ್ತು ಇವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ 150ಕ್ಕೂ ಹೆಚ್ಚು ಸೀಟುಗಳನ್ನ ಶಾಸಕರ ಗೆಲ್ಲುವುದರ ಮುಖಾಂತರ ನಾವು ಪರ್ಮನೆಂಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮಾಜಿ ಶಾಸಕರಾದಂತಹ ಸಂಪಂಗಿಯಣ್ಣವರು ಹೇಳಿದ ರೀತಿಯಲ್ಲಿ ನಾವು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ನಾವು ಬಹುಸಂಖ್ಯಾತರಿಗೆ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಜಾತಿ ಜನಾಂಗಕ್ಕೂ ಮಾಡ್ತಾ ಇರ್ತಕ್ಕಂಥ ಅನ್ಯಾಯದ ಕುರಿತು, ಅವ್ರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ಕುರಿತು ನಾವು ಪ್ರತಿಯೊಂದು ಜಾಗದಲ್ಲೂ ಇದನ್ನ ಡಿಸ್ಕಸ್ ಮಾಡಿ ನಾವು ಹಳ್ಳಿ ಹಳ್ಳಿಯಲ್ಲಿ ಹೋರಾಟಗಳನ್ನ ಮಾಡಬೇಕು, ಎಲ್ಲ ತಾಲೂಕುಗಳಲ್ಲಿ ಹೋರಾಟ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳಿ ಇವತ್ತು ನೀವು ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಈ ತನಕ ಪ್ರತಿ.